Bigg Boss ಮನೆಯ ಬಿಗ್ ವಿಲನ್ ಮನೆಯವರಿಗೆಲ್ಲ ಒಂದು ಸೈಕಲ್ ಕೊಟ್ಟು, ನೀವು ಇಡೀ ರಾತ್ರಿ ಈ ಸೈಕಲ್ನ ಯಾರಾದರೂ ಒಬ್ಬರು ತುಳಿತಾನೇ ಇರಬೇಕು, ಒಬ್ಬರಾದ ನಂತರ ಒಬ್ಬರು. ಈ ಸೈಕಲ್ ತುಳಿಯುವವ್ರನ್ನ ಒಬ್ಬರನ್ನ ಬಿಟ್ಟು ಮಿಕ್ಕಿರೋ ಜನಗಳು ಹೋಗಿ ಮಕ್ಕಬಹುದು, ಇಲ್ಲಾಂದರೆ ಯಾರೂ ನಿದ್ದೆ ಮಾಡುವಂತಿಲ್ಲ. ಒಬ್ಬರು ಸೈಕಲ್ ತುಳಿಬೇಕು, ಅವರಿಗೆ ಸುಸ್ತನಿಸಿದರೆ ಮತ್ತೊಬ್ಬರಿಗೆ ತುಳಿಯಲು ಬಿಡಬೇಕು. ಹೀಗೆ ಒಬ್ಬರಾದ ನಂತರ ಒಬ್ಬರು ಇಡೀ ರಾತ್ರಿ ಸೈಕಲನ್ನು ತುಳಿತಾನೇ ಇರಬೇಕು. ಆಗ ಮಾತ್ರ ಮಿಕ್ಕಿರೋ ಜನ ನಿದ್ರೆ ಮಾಡಬಹುದಂತ the Bigg Boss ಮನೆಯ ಬಿಗ್ ವಿಲನ್ ಹೇಳ್ತಾ ಇದ್ದಾನೆ. ಬಿಗ್ ವಿಲನ್ ಅವರು ಗಿಲ್ಲಿಗೆ ಕೊಟ್ಟಂಥ ಟಾಸ್ಕನ್ನು ಗಿಲ್ಲಿಯವರು ಲೈಟ್ ಆಫ್ ಆದಮೇಲೆ ಕೆಲವೊಂದು ವಸ್ತುಗಳನ್ನು ಕದ್ಕೊಂಡು ಹೋಗಿ ಸ್ಟೋರ್ ರೂಮ್ನಲ್ಲಿಟ್ಟು ಬರ್ತಾ ಇದ್ದಾನೆ. ನೋಡ್ಬೋದು ನೀವು ಸಹ. ಕಿಚ್ಚನ ಚಪ್ಪಾಳೆಯ ಫೋಟೋಗಳನ್ನು ಸಹ ಕದ್ಕೊಂಡು ಹೋಗಿಟ್ಟಿದ್ದಾನೆ ಗಿಲ್ಲಿ. ಫೋಟೋಗಳನ್ನು ಯಾರು ಇದ್ರು ಎಲ್ಲಿ ತೆಗೆದಿಟ್ರು ಅಂತೇಳಿ ಕೆಲವೊಬ್ಬರು ಬೇರೆ ಕಡೆ ಹುಡುಕೋದನ್ನು ನೋಡ್ಬೋದು ನೀವು ಸಹ. ಗಿಲ್ಲಿ ಹಾಗೂ ಅಶ್ವಿನಿಯವರಿಗೆ ಬಿಗ್ ಮನೆಯ ಬಿಗ್ ವಿಲನ್ ಕೊಟ್ಟಂಥ ಟಾಸ್ಕು ಕಾವ್ಯನನ್ನು ಹೇಗಾದರೂ ಮಾಡಿ ಅಳಿಸ್ಬೇಕು. ಅದರಂತೆ ಗಿಲ್ಲಿ ಹೆಂಗಿದ್ರು ಕಾವ್ಯ ಮೊನ್ನೆ ಗಿಲ್ಲಿಯನ್ನು ನಾಮಿನೇಟ್ ಮಾಡಿದ್ದಾಳೆ. ಆ ಕಾರಣವನ್ನು ಮುಂದಿಟ್ಟುಕೊಂಡು ಬೆನ್ನಿಗೆ ಚೂರಿ ಹಾಕ್ತಿರಲ್ಲ, ನಾನೇನೋ ರೇಗಿಸಿನಿ ಅಂತೇಳಿ ನೀವು ನಾಮಿನೇಷನ್ನಿಂದ ಇದು ಮಾಡ್ತಿರಲ್ಲ ಅಂತೇಳಿ ಹಿಂದಿನ ದಿನಗಳಲ್ಲಿ ಅಶ್ವಿನಿಯವರು ಕಾವ್ಯನನ್ನು ಫ್ರೀ ಪ್ರಾಡಕ್ಟ್ ಅಂತ ಅಂದಿದ್ರು. ಅದನ್ನೇ ಗಿಲ್ಲಿ ಈಗ ಕಾವ್ಯನ ಅಳಿಸಲು ಉಪಯೋಗಿಸ್ತಿದ್ದಾನೆ. ಈಗ ಹೇಳ್ತೀನಿ ಕೇಳು, ನೀವು ಫ್ರೀ ಪ್ರಾಡಕ್ಟ್ ಫ್ರೀ ಫ್ರೀ ಅಂತೇಳಿ ಕರಿತಾ ಇದ್ದಾನೆ. ಹಾಗೂ ನೀವು ಮನೆಯಲ್ಲಿ ಏನೂ ಮಾಡಲ್ಲ, ಯಾವ ಕೆಲಸನೂ ಮಾಡಲ್ಲ, ನಿಮ್ಮ ಜೊತೆ ಜಂಟಿಯಾಗಿ ಬಂದಿದ್ದೇ ನಾನು ಮೊದಲನೇ ಮಾಡಿದ ದೊಡ್ಡ ತಪ್ಪು ಅಂತೇಳಿ ಒಟ್ಟ ಕಾವ್ಯನನ್ನು ಅಳಿಸದೆ ಬಿಡಲ್ಲ ಗಿಲ್ಲಿ. ಮೊದಲೇ ಸಕಲ ಕಲ ವಲ್ಲಭ ಗಿಲ್ಲಿ. ಇನ್ನು ಕಾವ್ಯ ಇಷ್ಟೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿದ್ಯಲ್ಲ ಗಿಲ್ಲಿ, ಅದನ್ನ ಇಷ್ಟು ದಿನ ಯಾಕೆ ನನ್ನ ಹತ್ರ ಹೇಳಲಿಲ್ಲ ಅಂತೇಳಿ ಕೇಳ್ತಾಳೆ. ಆಗ ನಾನೇನು ನಿನ್ನ ಥರ ಅಲ್ಲ ಅಂತ ಒಂದಕ್ಕೊಂದು ಮಾತು ಅಂದು ಆಗ ಕಾವ್ಯಗ ತುಂಬ ಬೇಜಾರಾಗಿ ಸ್ಪಂದನನ ಮುಂದೆ ಹೇಳ್ತಾಳೆ, ಗಿಲ್ಲಿ ಇವತ್ತಂದಿದ್ದು ಮಾತ್ರ ಈ ರೀತಿ ಯಾವತ್ತೂ ಹೇಳಿಲ್ಲ ಹಾಗೂ ನೋಡ್ಕೊಂಡಿಲ್ಲ ಈ ಗಿಲ್ಲಿ ಅಂತ ಕಾವ್ಯ ಸ್ಪಂದನನ ಮುಂದೆ ಹೇಳ್ತಾ ಅಳುತ್ತಿರಬಹುದು. ಬಿಗ್ ವಿಲನ್ ಅವರು ಗಿಲ್ಲಿಗೆ ಕೊಟ್ಟಂಥ ಟಾಸ್ಕ್ ಗಿಲ್ಲಿ ಬಹುಶಃ ಕಾವ್ಯನ ಅಳಿಸಿ ಸಕ್ಸಸ್ ಆಗ್ತಾನೆ, ನೇರವಾಗಿ ಕ್ಯಾಪ್ಟನ್ ಟಾಸ್ಕ್ ಆಡಲು ಆಯ್ಕೆ ಆಗ್ತಾನೆ ಅಂತ ಅನಿಸ್ಬೋ ಅನಿಸ್ತದ. ಇನ್ನು ಕಾದು ನೋಡಬೇಕು. ನೀವು ಒಮ್ಮೆ ಗಿಲ್ಲಿನ ನೋಡಿ, ಗಿಲ್ಲಿ ಕಾವ್ಯನ ಅಳಿಸಲು ಏನು ಬೇಕೋ ಅದು ಟ್ರೈ ಮಾಡ್ತಾ ಇದ್ದಾನೆ. ಆದರೆ ಗಿಲ್ಲಿ ಮನಸ್ಸಲ್ಲೂ ಸಹ ಕಾವ್ಯ ನಾನು ಬೇಜಾರು ಮಾಡ್ತಾ ಇದ್ದೀನಲ್ಲ ಅನ್ನೋ ಫೀಲು ಗಿಲ್ಲಿಯ ಮುಖದಲ್ಲಿ ಕಾಣಿಸ್ತಾ ಇದೆ.